ತಂದೆ ತಾಯಂದಿರೇ, ಶಾಂಭವಿ ಸ್ತುತಿ ಕೇಳಿಕೊಂಡು ಬರೋಣ ಬನ್ನಿ. Sharanu Sharanu Shambhavi, Sharanu Sharanu Shambhavi ದೇವಿ ಮಹಾಂಪಾಯಿ ಮೃಡಾಣಿ ಶರಣು. ಶಾಂಭವಿ ನಿಮ್ಮಯ ಪಾದಾರವಿಂದವ ನಂಬಿ ಭೃಂಗಿಯಾಗಿ ನಾಟ್ಯವನಾಡುವೆ. ಅಂಬರವಾಸಿ ಚಿದಂಬರ ನಾಯಕಿ ತುಂಬಿತಾ ಕುಂಬಿನಿದಾಂಬಿಕೆ ಜಯ ಜಯ. ಭೋಗರೆಯಂತಾಡಿಸಿದೆ ನಗುತ ಮುಮ್ಮೂರ್ತಿಗಳ ಅಘ ಪರಿಹರಿಸಿದ ಶಬರಿ ಭಯಂಕರಿ ಶಂಕರಿ. ತ್ರಿಜಗ ಜನಮರನುತೆ ಪಾದಾಬ್ಜಗಳ ಭಜಿಪೆ ಭಕುತೆ ಇಷ್ಟದಾತೆ ಜಯಮಾತೆ. ಸಕಲ ಪ್ರಮಥಗಣ ವಿಕಸಿತ ಹೃದಯದಿ ನಿಖಿಲೆನಿಸದೇಕ ಮಾತ್ರಿಕೆ ಮಮತೆ ಪ್ರಖ್ಯಾತೆ. ಭಾಸುರಮಾನದೆ ವಿಶ್ವಾರಾಧ್ಯರ ದೋಷದುನ್ಮನಿ ವಾಸಿನಿ ಭವಾನಿ. ಅಣ್ಣ ತಮ್ಮಂದಿರೇ, ಈ ಸಾಲುಗಳ ಅರ್ಥ ನೋಡಿಕೊಂಡು ಬರೋಣ ಬನ್ನಿ. Sharanu Sharanu Shambhavi ಅಂದರೆ, ಓ ಶಾಂಭವಿ, ನೀನು ಶಿವನ ಪ್ರಿಯೆ, ಪ್ರಪಂಚದ ಶಕ್ತಿ, ಧ್ಯಾನ ಮತ್ತು ಕರುಣೆಯ ರೂಪ. ನಿನ್ನ ಪಾದ ಕಮಲಗಳ ಶರಣಾಗತಿ ನನ್ನ ಜೀವನದ ನಿಜಾರ್ಥ. ನನ್ನ ಹೃದಯ ಸಂಪೂರ್ಣವಾಗಿ ನಿನಗೆ ಶರಣು. ದೇವಿ ಮಹಾಂಪಾಯಿ ಮೃಡಾಣಿ ಶರಣು ಅಂದರೆ, ಓ ದೇವಿ, ನೀನು ಮಹಾನ್ ಮೃಡಾಣಿ ಎಂದರೆ ಕರುಣಾಳು, ಕ್ಷಮೆಯ ಮೂರ್ತಿ. ನನಗೆ ಬೇರೆ ಆಶ್ರಯವಿಲ್ಲ. ನನ್ನ ಎಲ್ಲಾ ದುಃಖ, ಪಾಪ, ಅಜ್ಞಾನವನ್ನು ನಾಶ ಮಾಡು. ನಿನ್ನ ದಯೆಯಿಂದ ನನ್ನ ಜೀವನ ಪವಿತ್ರವಾಗಲಿ. ಶರಣು, ಇದು ಪುನಃ ಶರಣಾಗತಿಯ ಘೋಷಣೆ. ಇದು ಭಕ್ತನ ಮನಸ್ಥಿತಿ. ಒಂದೇ ಆಶ್ರಯ, ಒಂದೇ ನಂಬಿಕೆ. ಈ ಸಾಲುಗಳ ಸಾರಾಂಶ ತಿಳಿಯೋಣ ಬನ್ನಿ. ಭಕ್ತನ ಕಣ್ಣೀರಿನಿಂದ ತುಂಬಿದ ಶರಣಾಗತಿಯು ಕೂಗು. ಭಕ್ತನು ದೇವಿ ಶಾಂಭವಿಗೆ ಅಂದರೆ ಪಾರ್ವತಿಗೆ ಶರಣಾಗುತ್ತಿದ್ದಾನೆ. ಅವಳು ಮಹಾದೇವಿ, ಕರುಣೆಯ ಮೂರ್ತಿ. ಭಕ್ತನು ಹೆಮ್ಮೆ, ಅಹಂಕಾರ ಬಿಟ್ಟು ತಾನೇನೂ ಅಲ್ಲ ಎಂಬ ಭಾವದಿಂದ ನನ್ನನ್ನು ಕಾಪಾಡು, ನೀನೇ ಆಶ್ರಯ ಎಂದು ಪ್ರಾರ್ಥಿಸುತ್ತಾನೆ. ಈ ಸಾಲುಗಳ ಅರ್ಥ ತಿಳಿಯೋಣ ಬನ್ನಿ. ಶಾಂಭವಿ ನಿಮ್ಮ ಪಾದಾರವಿಂದವ ಅಂದರೆ, ಓ ಶಾಂಭವಿ, ನಿನ್ನ ಪಾದಗಳ ಕಮಲದಂತೆ ಸುಂದರ, ಶುದ್ಧ, ದಿವ್ಯ. ಆ ಪಾದಗಳ ನನ್ನ ಜೀವನದ ದಿಕ್ಕು. ನಾನಿನ್ನೇ ಆಶ್ರಯ ಮಾಡಿಕೊಂಡವನು. ನಂಬಿ ಭೃಂಗಿಯಾಗಿ ನಾಟ್ಯವನಾಡುವ ಅಂದರೆ, ನಾನಿನ್ನು ನಂಬಿ ಭೃಂಗಿಯಂತೆ ಅಂದರೆ ಕಮಲ ಪುಷ್ಪದ ಸುತ್ತಲೂ ತೂಗಾಡುತ್ತಾ, ಸುತ್ತಿ ಸುತ್ತಾ ಕುಣಿಯುತ್ತಾ ಬದುಕುತ್ತಿದ್ದೇನೆ. ನಿನ್ನ ಪ್ರೀತಿಯ ಇಂಧನದೊಂದಿಗೆ ನಾಟ್ಯವಾಡುತ್ತಿರುವೆ. ಈ ಸಾಲುಗಳ ಸಾರಾಂಶ ತಿಳಿಯೋಣ ಬನ್ನಿ. ಭಕ್ತನು ದೇವಿ ಶಾಂಭವಿಯ ಪಾದಗಳಲ್ಲಿ ಶರಣಾಗಿದ್ದು ತನ್ನ ಜೀವನವನ್ನೇ ಒಂದು ನೃತ್ಯದಂತೆ ದೇವಿಯ ಸ್ಮರಣೆಯಲ್ಲಿ ನಿರಂತರ ತೇಲುವ ನಾಟ್ಯದಂತೆ ಜೀವನ ನಡೆಸುತ್ತಿದ್ದಾನೆ. ಈ ಸಾಲುಗಳ ಅರ್ಥ ತಿಳಿಯೋಣ ಬನ್ನಿ. ಅಂಬರವಾಸಿ ಚಿದಂಬರ ನಾಯಕಿ ಅಂದರೆ, ಅಂಬರವಾಸಿ ಆಕಾಶದಲ್ಲಿ ವಾಸಿಸುವಳು. ದೇವಿಯ ಪರಮೇಶ್ವರ ಶಿವನೊಂದಿಗೆ ಆಕಾಶ ಮೇಲೆ ಆಶ್ರಯ ಹೊಂದಿರುವರು.
ಎಂದು ಅರ್ಥೈಸಬಹುದು. ಚಿದಂಬರ ನಾಯಕಿ ಎಂದರೆ ಚಿತ್ತದ ಆಕಾಶದಲ್ಲಿರುವ ಶಕ್ತಿಯ ಮಾಲಕಿ, ಪರಮಾತ್ಮ ಮತ್ತು ದೇವಿಯ ಸೇರಿಗೆಯ ಪ್ರಭಾವ. ತುಂಬಿತ ಕುಂಬಿನಿದಾಂಬಿಕೆ ಜಯ ಜಯ ಅಂದರೆ ತುಂಬಿತ ಪೂರ್ಣಗೊಂಡಿರುವ ಅರ್ಥ ಪೂರ್ಣತೆ ಹೊಂದಿರುವ ಕುಂಬಿನಿದಾಂಬಿಕೆ ಅಂದರೆ ಮಹಾಶಕ್ತಿಯ ನದಿಯಂತಿರುವ ನೀರಾವರಿ ದೇವಿ ಅಥವಾ ರಕ್ಷಕಿ. ಜಯ ಜಯ ಎಂಬುದರಿಂದ ದೇವಿಯ ಮಹಿಮೆ ಮತ್ತು ಜಯಕ್ಕೆ ಭಕ್ತಿಯ ಘೋಷಣೆ. ಈ ಸಾಲುಗಳ ಸಾರಾಂಶ ನೋಡೋಣ ಬನ್ನಿ. ಈ ಪದ್ಯವು ದೇವಿಯ ಪರಮಶಕ್ತಿಯನ್ನು ಹಾಗೂ ಅವಳ ಮಹಿಮೆಗಳನ್ನು ಸಾರುತ್ತದೆ. ಭಕ್ತನು ದೇವಿಯ ಪಾದಕಮಲಗಳಲ್ಲಿ ಶರಣಾಗಿದ್ದು ಅವಳ ಜಯ ಘೋಷಿಸುತ್ತಾನೆ. ದೇವಿಯ ಶಕ್ತಿಯ ಪ್ರಭಾವದಿಂದ ಪ್ರಪಂಚವನ್ನು ಪ್ರಭಾವಿತಗೊಳಿಸುವ ಅವಳಿಗೆ ಭಕ್ತನು ಜಯಗೊಳಿಸುವ ಮೂಲಕ ಆಧ್ಯಾತ್ಮಿಕ ಸಿದ್ಧಿಯನ್ನು ಸಾಧಿಸಲು ಹೆಜ್ಜೆ ಹಾಕುತ್ತಿದ್ದಾನೆ. ಈ ಸಾಲುಗಳ ಅರ್ಥ ತಿಳಿಯೋಣ ಬನ್ನಿ. ಭೋಗರ ಎಂತಾಡಿಸಿದೆ ನಗುತ್ತ ಮುಮ್ಮೂರ್ತಿಗಳಂದರೆ ತನ್ನ ಶಕ್ತಿಯಿಂದ ಎಲ್ಲವೂ ಪರಿವರ್ತಗೊಂಡಿದೆ ಅಥವಾ ಸೃಷ್ಟಿ ನಡುಗುತ್ತಿದೆ. ನಗುತ್ತ ಎಂದರೆ ನಗುವ ಅಥವಾ ಸಂತೋಷದಿಂದ ಅಲ್ಲದೆ ಸೃಷ್ಟಿಯ ಪ್ರತಿಯೊಂದು ರೂಪವನ್ನು ಸಹ ನಗುವ ಮೂಲಕ ಸುಂದರಗೊಳಿಸುವುದಾಗಿ. ಮುಮ್ಮೂರ್ತಿಗಳ ಅಂದರೆ ಅನೇಕ ರೂಪಗಳು, ವಿಶೇಷವಾದ ಮೂಡಿಗಳು. ಅಗ ಪರಿಹರಿಸಿದ ಶಬರಿ ಭಯಂಕರಿ ಶಂಕರಿ ಅಂದರೆ ಅಗ ಪರಿಹರಿಸಿದ ಪಾಪಗಳನ್ನು ತೊಳೆದು ಹಾಕಿದವಳು. ಅಗ ಅಂದರೆ ಪಾಪ ನಿವಾರಣೆ ಮಾಡುವಳು. ಶಬರಿ ಎಂಬ ಶುದ್ಧ ಭಕ್ತಿಗೆ ಆಶ್ರಯ ಕೊಟ್ಟವಳು ಅಥವಾ ಶಬರಿ ಎಂಬ ಶುದ್ಧ ಹೃದಯದ ಪ್ರತೀಕ. ಭಯಂಕರಿ ದುಷ್ಟರಿಗೆ ಭಯಂಕರಾದವಳು, ಭಕ್ತರಿಗೆ ರಕ್ಷಕಿ ಶಂಕರಿ, ಶಿವನ ಶಂಕರನ ಪತ್ನಿ ಪಾರ್ವತಿ. ಈ ಸಾಲುಗಳ ಸಾರಾಂಶ ತಿಳಿಯೋಣ ಬನ್ನಿ. ಪಾಪವನ್ನು ಪರಿಹರಿಸುವುದರಲ್ಲಿ ನಿಪುಣಳಾದ ಭಕ್ತರಿಗೆ ದಯಾಮಯಿಯಾದ ದುಷ್ಟರಿಗೆ ಭಯವನ್ನುಂಟು ಮಾಡುವ ಶಂಕರನು ಪತ್ನಿ ಪಾರ್ವತಿ ದೇವಿ. ತ್ರಿಜಗ ಜನ ಮರನುತೆ ಪಾದಾಬ್ಜಗಳೆಂದರೆ ಮೂರು ಜಗತ್ತುಗಳ ಭೂಲೋಕ, ಭುವರ್ಲೋಕ, ಸ್ವರ್ಲೋಕ ಜನರೆಲ್ಲರೂ ತಾಯಿಯ ಪವಿತ್ರ ಪಾದಗಳನ್ನು ವಂದಿಸುತ್ತಾರೆ, ಪ್ರಮಾಣಿಸುತ್ತಾರೆ. ಭಜಿಪೆ ಭಕುತೆ ಇಷ್ಟದಾತೆ ಜಯಮಾತೆ ಅಂದರೆ ಭಕ್ತರು ಆ ತಾಯಿಯನ್ನು ಭಜಿಸುತ್ತಾರೆ, ಪ್ರೀತಿಯಿಂದ ಧ್ಯಾನಿಸುತ್ತಾರೆ. ಅವಳು ಭಕ್ತಿ ಇಚ್ಛೆಗಳನ್ನು, ಮನಸ್ಸಿನ ಕಾಮನೆಗಳನ್ನು ನೆರವೇರಿಸುವ ದೇವಿ ಜಯಮಾತೆ ಎಂದು ಜಯಘೋಷಿಸುತ್ತಾರೆ. ಮೂರು ಜಗತ್ತುಗಳು ಎಲ್ಲ ಜೀವಿಗಳು ತಾಯಿಯ ಚರಣಗಳಿಗೆ ಶರಣಾಗುತ್ತಾರೆ. ಭಕ್ತರು ಅವಳನ್ನು ಪ್ರೀತಿಯಿಂದ ಭಜಿಸುತ್ತಾರೆ. ತಾಯಿ ಅವರ ಇಚ್ಛೆಗಳನ್ನು ನೆರವೇರಿಸುತ್ತಾಳೆ. ವಿಜಯದಾಯಕಿಯಾಗಿರುವ ತಾಯಿಗೆ ಜಯವಾಗಲಿ. ಈ ಸಾಲುಗಳ ಸಾರಾಂಶ ತಿಳಿಯೋಣ ಬನ್ನಿ. ಮೂರು ಲೋಕಗಳು ಜೀವಿಗಳು ತಾಯಿಯ ಪವಿತ್ರ ಪಾದಗಳನ್ನು ಪ್ರಣಮಿಸುತ್ತಾರೆ. ಭಕ್ತರು ಅವಳನ್ನು ಶ್ರದ್ಧೆಯಿಂದ ಭಜಿಸುತ್ತಾರೆ. ತಾಯಿ ತಮ್ಮ ಭಕ್ತರಿಗೆ ಬಯಸಿದ ವರಗಳನ್ನು ನೀಡುವ ಜಯದಾಯಿನಿ ದೇವಿ. ಸಕಲ ಪ್ರಮಥಗಣ ವಿಕಸಿತ ಹೃದಯದಿ ಶಿವನ ಸೇವಕರಾದ ಎಲ್ಲ ಪ್ರಮಥಗಣಗಳು ಗಣಪದುಗಳು ತಮ್ಮ ಹೃದಯಗಳಲ್ಲಿ ಹರ್ಷಭರಿತರಾದರು, ಸಂತೋಷದಿಂದ ಮೆರೆಸಿದರು. ಈ ಸಾಲುಗಳ ಅರ್ಥ ತಿಳಿಯೋಣ ಬನ್ನಿ.
ನಿಖಿಲೆನಿಸಿದ ಏಕಮಾತ್ರಿಕೆ ಮಮತೆ ಪ್ರಖ್ಯಾತೆ ಅಂದರೆ ಎಲ್ಲ ಪ್ರಪಂಚದಲ್ಲಿ ಎಲ್ಲ ದೇವತೆಗಳ ನಡುವೆ ಏಕಮಾತ್ರ ಒಂದೇ ಒಂದು ಶ್ರೇಷ್ಠ ತಾಯಿಯಾಗಿ ಪ್ರಸಿದ್ಧಳಾದವಳು, ಮಮತೆಯಾಗಿ ಖ್ಯಾತಳಾದಳು. ಶಿವಗಣರನ್ನು ಸಂತೋಷಗೊಳಿಸಿದ ತಾಯಿ, ಮಮತೆಯಿಂದ ಎಲ್ಲರ ಮೆಚ್ಚುಗೆ ಪಡೆದ ಏಕಶ್ರೇಷ್ಠ ದೇವಿ. ಈ ಸಾಲುಗಳ ಸಾರಾಂಶ ನೋಡೋಣ ಬನ್ನಿ. ಶಿವನ ಸೇವಕರಾದ ಎಲ್ಲಾ ಪ್ರಮಥಗಣರ ಹೃದಯಗಳಲ್ಲಿ ಭಕ್ತಿ ಭಾವವನ್ನು ಉಂಟು ಮಾಡಿದ ತಾಯಿ, ಮಮತೆಯಿಂದ ಎಲ್ಲೆಡೆ ಪ್ರಸಿದ್ಧಳಾಗಿ ಏಕಮಾತ್ರ ದೇವಿಯಾಗಿ ಗುರುತಿಸಲ್ಪಟ್ಟಳು. ಈ ಕೊನೆಯ ಸಾಲಿನ ಅರ್ಥ ತಿಳಿಯೋಣ ಬನ್ನಿ. ಭಾಸುರ ಮಾನ್ಯದ ವಿಶ್ವಾರಾಧ್ಯರ ಅಂದರೆ ಪ್ರಚಂಡ ಬೆಳಕಿನಿಂದ ಪ್ರಕಾಶಿಸುವಳು, ಜಗತ್ತಿನ ಎಲ್ಲರ ಹೃದಯದಲ್ಲಿ ಆರಾಧನೆಗೆ ಪಾತ್ರನಾಗಿರುವಳು. ಘೋಷ ದುನ್ಮನಿ ವಾಸಿನಿ ಭವಾನಿ ಅಂದರೆ ಅವಳ ಕೀರ್ತನೆ ಘೋಷಣೆ ಸಂಪೂರ್ಣವಾಗಿ ತಲುಪಿದ ದುಃಖಿತ ಹೃದಯಗಳಲ್ಲಿ ಆತನೇ ವಾಸಿಸುವಳು. ಭವಾನಿ ಪಾರ್ವತಿ ದೇವಿ ಪ್ರಕಾಶವಂತನಾಗಿರುವ ಪ್ರಪಂಚದ ಎಲ್ಲರಿಗೂ ಆರಾಧ್ಯವಾಗಿರುವ ದೇವಿ, ದುಃಖಿತ ಹೃದಯಗಳಲ್ಲಿ ವಾಸ ಮಾಡುವ ಭವಾನಿ. ಸಾಲುಗಳ ಸಾರಾಂಶ ತಿಳಿಯೋಣ ಬನ್ನಿ. ದಿವ್ಯ ಪ್ರಕಾಶವನ್ನು ಹೊತ್ತ ಪ್ರಪಂಚದ ಎಲ್ಲರಿಗೂ ಆರಾಧ್ಯವಾದ ದುಃಖಿತ ಹೃದಯಗಳಲ್ಲಿ ಶರಣಾಗುವ ಭವಾನಿ ದೇವಿ, ಪ್ರಕಾಶವಂತನಾಗಿದ್ದ ಎಲ್ಲ ಲೋಕಗಳಲ್ಲಿ ಪೂಜ್ಯವಾದ ದುಃಖಿತ ಹೃದಯಗಳಲ್ಲಿ ವಾಸಿಸುವ ಭವಾನಿ.